ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 13/4/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಆದುಂಡು 31/12/2004. ಈ ವರ್ಷದ ಸುರುರ್ದು ಬೇಹದ್ದುದ ವೈರಾಗ್ಯ ವೃತ್ತಿನ ಇಮರ್ಜಿ ಮಲ್ತೊನ್ಲೆ ಇಂದುವೇ ಮುಕ್ತಿಧಾಮದ ದ್ವಾರದ ಬೀಗದ ಕೈಯಾದುಂಡು. ಇನಿ ಪೊಸ ಯುಗ ರಚಯಿತ ಬಾಪ್ತಾದ ತನ್ನ ಜೋಕುಲ್ನೊಟ್ಟಿಗೆ ಪೊಸ ವರ್ಷನು ಆಚರಣೆ ಮಲ್ಪೆರೆ ಪರಮಾತ್ಮ ಮಿಲನನು ಮಲ್ಪೆರೆಗಾದ್ ಜೋಕುಲ್ನ ಸ್ನೇಹೊಡು ತನ್ನ ದೂರ ದೇಶೊಡು ಸಾಕಾರ ವತನೊಡು ಮಿಲನ ಮಲ್ಪೆರೆ ಬೈದೆ. ಪ್ರಪಂಚೊಡು ಪೊಸ ವರ್ಷದ ಶುಭಾಶಯನು ಒರಿಯೊರಿಯಗ್ ಪನ್ಪೆರ್ ಆಂಡ ಬಾಪ್ತಾದ ಜೋಕ್ಲೆಗ್ ಪೊಸ ಯುಗ ಅಂಚನೆ ಪೊಸ ವರ್ಷದ ರಡ್ಡೆತಲ ಶುಭಾಶಯನು ಕೊರೊಂದುಲ್ಲೆರ್. ಪೊಸ ವರ್ಷನು ಒಂಜಿ ದಿನ ಆಚರಣೆ ಮಲ್ಪೆರ್. ಪೊಸ ಯುಗನು ನಿಕುಲು ಸಂಗಮಯುಗೊಟ್ಟು ಸದಾ ಆಚರಣೆ ಮಲ್ಪರು. ನಿಕುಲು ಮಾತೆರ್ಲ ಪರಮಾತ್ಮನ ಪ್ರೀತಿದ ಆಕರ್ಷಣೆಡ್ ಸೆಳೆಯೊಂದು ಮುಲ್ಪ ಮುಟುದಾರು. ಅಂಡ ಮಾತೆರ್ದಲ ದೂರ ದೇಶೊರ್ದು ಬೈದಿನಂಚಿನಾರು ಏರು ಡಬಲ್ ವಿದೇಶಿಯರೇ. ಅಕುಲಂತೂ ಸಾಕಾರ ದೇಶಡ್ ಉಪ್ಪೇರು. ಆಂಡ ಬಾಪ್ತಾದ ದೂರ ದೇಶ ಏತ್ ದೂರೊರ್ದು ಬೈದೆರು, ಏತ್ ಮೈಲಿರ್ದು ಬೈದೆರು ಪಂದ್ ಲೆಕ್ಕ ದೆಪ್ಪೆರೆ ಸಾಧ್ಯನೆ. ದೂರದೇಶಿ ಬಾಪ್ತಾದ ನಾಲ್ ಕಡೆತ ಜೋಕ್ಲೆನ್ ಎದುರುಡು ಡೈಮಂಡ್ ಹಾಲ್ಡ್ ಕುಲ್ದುಪ್ಪುನಕ್ಲೆನ್ ಅತ್ತಂಡ ಮಧುಬನಟು ಕುಲ್ದುಪ್ಪುನಕ್ಲೆ ಜ್ಞಾನ ಸರೋವರಡು ಕುಲ್ದುಪ್ಪುನಕುಲು ಗ್ಯಾಲಡ್ ಕುಲ್ದುಪ್ಪುನಕುಲು ಮಾತೆರ್ನ ಜೊತೆ ದೂರ ಕುಲ್ದುಪ್ಪುನ ದೇಶ ವಿದೇಶಡು ಮಾತೆರ್ನಲ ಜೊತೆ ಬಾಪ್ತಾದ ಮಿಲನ ಮಲ್ತೊಂದುಲ್ಲೆರ್. ಬಾಪ್ತಾದ ತೂವೊಂದುಲ್ಲೆ ಮಾತೆರ್ಲ ಏತ್ ಪ್ರೀತಿರ್ದು ದೂರೊರ್ದು ತೂವೊಂದುಲ್ಲೆರ್ ಅಂಚೆನೆ ಕೇನೊಂದುಲ್ಲೆರ್. ಐನೆರ್ದವರ ನಾಲ್ ಕಡೆತ ಜೋಕ್ಲೆಗ್ ಪೊಸ ಯುಗ ಬೊಕ್ಕ ಪೊಸ ವರ್ಷದ ಪದಮಗುಣ ಶುಭಾಶಯಲು ಶುಭಾಶಯಲು ಶುಭಾಶಯಲು. ಜೋಕ್ಲೆಗಂತೂ ಪೊಸ ಯುಗ ಕಣ್ಣದ ಎದುರುಡು ಉಂಡತ್ತೆ. ಈ ದಿನ ಸಂಗಮಯುಗೊಟು ಉಲ್ಲರು, ಎಲ್ಲೆ ಪೊಸ ಯುಗೊಟು ರಾಜ್ಯಾಧಿಕಾರಿಯಾದ ರಾಜ್ಯ ಮಲ್ಪರು. ಈತ್ ಕೈತಲ್ದ ಅನುಭವ ಮಲ್ತೊಂದುಲ್ಲರ. ಇಂದು ಇನಿ ಬೊಕ್ಕ ಎಲ್ಲೆದ ಪಾತೆರ ಆದುಂಡು. ಕೋಡೆ ಬೊಕ್ಕ ಎಲ್ಲೆ ಬರ್ಪುಂಡು ಬೊಕ್ಕ ಪೊಸ ಯುಗತ ಸ್ವರ್ಣಿಮಗತ ಸ್ವರ್ಣಿಮ ಉಡುಪು ನಿಕಲ್ನ ಎದುರುಡು ತೋಜೊಂದುಂಡು. ಏತ್ ಪೊರ್ಲಾದುಂಡು ಸ್ಪಷ್ಟವಾದ್ ತೋಜೊಂಡುಂದತ್ತೆ. ಈ ದಿನ ಸಾಧಾರಣ ಉಡುಪುಡು ಎಲ್ಲೆ ಪೊಸ ಯುಗತ ಪೊರ್ಲುದ ಉಡುಪುಡು ಮೆನ್ಕೊಂದುಪ್ಪರು. ಪೊಸ ವರ್ಷೊಡು ಒಂಜಿ ದಿನಗೋಸ್ಕರ ಒರಿಯೊರಿಯಗ್ ಉಡುಗೊರೆ ಕೊರ್ಪೆರ್. ಆಂಡ ಪೊಸ ಯುಗ ರಚಯಿತ ಬಾಪ್ತಾದ ನಿಕಲ್ನ ಮಾತೆರೆಗ್ಲ ಸ್ವರ್ಣಿಮ ಪ್ರಪಂಚದ ಉಡುಗೊರೆ ಕೊರೊಂದುಲ್ಲೆರ್. ಓ ಮಸ್ತ್ ಜನ್ಮೊಲು ನಡಪುನಂಚಿನವು. ಇಂದು ವಿನಾಶಿ ಉಡುಗೊರೆ ಅತ್ತು ಅವಿನಾಶಿ ಉಡುಗೊರೆ ಬಾಬಾ ತನ್ನ ಜೋಕ್ಲೆಗ್ ಕೊರೊಂದುಲ್ಲೆರ್. ನೆನಪುಂಡತ್ತೆ? ಏರ್ಲ ಮರತಿಜ್ಜರತ್ತೆ. ಸೆಕೆಂಡ್ ಬತ್ತದು ಪೋಲಿ. ಇತ್ತೆತ್ತೆ ಸಂಗಮಯುಗೊಟ್ಟು ಇತ್ತೆತ್ತೆ ತಮ್ಮ ಸ್ವರ್ಣಿಮ ಪ್ರಪಂಚೊಡು ಮುಟ್ಟೆರೆ ಸಮಯ ಪತ್ತುಂಡೆ. ತಮ್ಮ ರಾಜ್ಯ ಸ್ಮೃತಿ ಇಪ್ಪಡು ಬರ್ಪುಂಡತ್ತೆ.
ಈ ದಿನೊನು ವಿದಾಯಿದ ದಿನ ಪಂದ್ ಪನೊಡಾಪುಂಡು. ಅಂಚನೆ 12 ಗಂಟೆರ್ದ್ ಬೊಕ್ಕ ಶುಭಾಶಯದ ದಿನ ಆಪುಂಡು. ಐನೆರ್ದಾವರ ವಿದಾಯಿದ ದಿನ ವರ್ಷದ ವಿದಾಯಿದ ಜೊತೆ ಜೊತೆಗ್ ನಿಕುಲು ಮಾತೆರ್ಲ ವರ್ಷದ ಜೊತೆ ಬೇತೆ ಒಯ್ತಲ ವಿದಾಯಿ ಕೊರ್ಪರ್ ಚೆಕ್ ಮಲ್ತೊನ್ಲೆ. ಸದಾಕಾಲಗೋಸ್ಕರ ವಿದಾಯ ಕೊರ್ತಾರ ಅತ್ತಂಡ ಒಂತೆ ಸಮಯಕ್ಕೋಸ್ಕರ ಕೊರ್ತಾರ. ಬಾಪ್ತಾದ ಪಿರವುದ ದುಂಬೆ ತೆರಿಪದೆರ್ ಸಮಯದ ವೇಗ ತೀವ್ರ ಗತಿರ್ದ್ ಪೋಂದುಂಡು. ಐನೆರ್ದಾವರ ಇಡೀ ವರ್ಷದ ಫಲಿತಾಂಶನ್ ಚೆಕ್ ಮಲ್ತೊನ್ಲೆ. ಎನ್ನ ಪುರುಷಾರ್ಥದ ವೇಗ ತೀವ್ರವಾದುಂಡೆ ಅತ್ತು ಎಂಚ ಪಂದಿತ್ತಂಡ ಅಂಚನೆ ಉಪ್ಪುಂಡೆ. ಪ್ರಪಂಚದ ಪರಿಸ್ಥಿತಿನ್ ತೂವೊಂದು ಇತ್ತೆ ತಮ್ಮ ವಿಶೇಷ ರಡ್ಡ್ ಸ್ವರೂಪನು ಇಮರ್ಜ್ ಮಲ್ತೊನ್ಲೆ. ಈ ರಡ್ಡ್ ಸ್ವರೂಪ ಆದುಂಡು. ಒಂಜಿ ಸರ್ವೆರ್ನ ಪ್ರತಿ ದಯರ ದಯ ಅಂಚನೆ ಕಲ್ಯಾಣಕಾರಿ ಬೊಕ್ಕ ರಡ್ಡನೆದವು ಪ್ರತಿಯೊಂಜಿ ಆತ್ಮದ ಪ್ರತಿ ಸದಾ ದಾತನ ಬಾಲೆ ಮಾಸ್ಟರ್ ದಾತ. ವಿಶ್ವದ ಆತ್ಮಲು ಶಕ್ತಿಹೀನ ದುಃಖಿ ಅಶಾಂತಿರ್ದ್ ಬೊಬ್ಬೆ ಪಾಡೊಂದುಲ್ಲೆರ್. ಬಾಬನ ಈ ಎದುರುಡು ನಿಕುಲು ಪೂಜ್ಯ ಆತ್ಮದ ಎದುರುಡು ಬೊಬ್ಬೆ ದೀವೊಂದುಲ್ಲೆರ್. ಒಂತೆ ಸಮಯಕ್ಕಾದಾಂಡಲ ಸುಖನು ಕೊರ್ಲೆ, ಶಾಂತಿನ ಕೊರ್ಲೆ, ಸುಖನು ಕೊರ್ಲೆ, ಖುಷಿನ್ ಕೊರ್ಲೆ, ಧೈರ್ಯನ್ ಕೊರ್ಲೆ ಪಂದ್ ಬಾಬಾ ಅಂತೂ ಜೋಕುಲ್ನ ದುಃಖ ಕಷ್ಟನು ತೂಯೆರೆ ಆಪುಜಿ, ಕೇನ್ರೆಲ ಆಪುಜಿ. ನಿಕುಲು ಮಾತ ಪೂಜ್ಯ ಆತ್ಮಗ್ಲ ದಯೆ ಬರ್ಪುಂಡೆ. ಕೊರ್ಲೆ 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 ಪಂದ್ ಮಾತೆರ್ಲ ನಟೊಂದುಲ್ಲೆರ್. ಐನೆರ್ದಾವರ ದಾತನ ಜೋಕುಲು ಒಂತೆ ಅಂಜಲಿ ಅನ್ನಾಂಡಲ ಕೊರ್ಲೆ. ಬಾಬಲ ಸಹ ಜೋಕುಲೆನ್ ಜೊತೆಗಾರಾದ್ ಮಲ್ತೊಂದು ಮಾಸ್ಟರ್ ದಾತಾದ್ ಮಲ್ತು ತಮ್ಮ ರೈಟ್ ಹ್ಯಾಂಡ್ ಆದ್ ಮಲ್ತೊಂದು ಇಂದುವೆ ಸಂಕೇತನ ಕೊರ್ಪೆರು. ವಿಶ್ವದ ಮಾತ ಆತ್ಮಲೆಗ್ಲ ಮುಕ್ತಿನ ಕೊರೊಡು, ಮುಕ್ತಿಧಾಮಗ್ ಪೋಡು. ಐನೆರ್ದಾವರ ಹೇ ದಾತನ ಜೋಕುಲೆ ತಮ್ಮ ಶ್ರೇಷ್ಠ ಸಂಕಲ್ಪರ್ದು ಮನಸ ಶಕ್ತಿರ್ದು ವಾಣಿ ದಂಡಲ ಸಂಬಂಧ ಸಂಪರ್ಕದಂಡಲ ಶುಭ ಭಾವನೆ ಶುಭ ಕಾಮನೆರ್ದಂಡಲ ವೈಬ್ರೇಷನ್ ವಾಯುಮಂಡಲದ ಮೂಲಕ ಅಂಡಲ ಒವ್ವೆ ಯುಕ್ತಿರ್ದು ಯುಕ್ತಿನ ಕೊರ್ಲೆ ಮುಕ್ತಿ ಕೊರ್ಲೆ ಪಂದ್ ಚೀರಾಡೊಂದುಲ್ಲೆರ್. ಬಾಪ್ತಾದ ತಮ್ಮ ರೈಟ್ ಹ್ಯಾಂಡ್ಲೆಗ್ ಪನ್ಪೆರ್ ದಯೆ ತೋಜಿಪಲೆ ಇಡಮುಟ್ಟಗ್ಲ ಲೆಕ್ಕನು ದೆಪ್ಪುಲೆ. ಮೇಘ ಪ್ರೋಗ್ರಾಮ್ ಮಲ್ತಾರ, ಸಮ್ಮೇಳನ ಮಲ್ತಾರ, ಭಾರತಡು ಅತ್ತಂಡ ವಿದೇಶಡು ಸೇವಾ ಕೇಂದ್ರನು ದೆತ್ತರ. ಆಂಡ ಒಟ್ಟು ವಿಶ್ವದ ಆತ್ಮದ ಸಂಖ್ಯೆದ ಲೆಕ್ಕೊಡು ಏತ್ ಪರ್ಸೆಂಟೇಜ್ ಆತ್ಮಲೆಗ್ ಮುಕ್ತಿದ ಸಾದಿನ ತೋಜಿಪದರ್. ಕೇವಲ ಭಾರತದ ಕಲ್ಯಾಣಕಾರಿಯೋ ಅತ್ತು ವಿದೇಶದ ಐನು ಖಂಡದ ಒಲ್ಪೊಲ್ಪ ಸೇವಾ ಕೇಂದ್ರನು ದೈದರೋ ಅಲ್ಪದ ಕಲ್ಯಾಣಕಾರಿ ಅತ್ತಂಡ ವಿಶ್ವದ ಕಲ್ಯಾಣಕಾರಿಲೋ. ವಿಶ್ವದ ಕಲ್ಯಾಣ ಮಲ್ಪರಗೋಸ್ಕರ ಪ್ರತಿಯೊಂಜಿ ಬಾಲೆ ಬಾಬನ ರೈಟ್ ಹ್ಯಾಂಡ್ ಆವೊಡು. ಏರೆಗ್ ಎಂಚಿನನೆ ಕೊರ್ಂಡಲ ಒಯ್ದು ಕೊರ್ಪೆರು, ಕೈರ್ದೆ ಕೊರ್ಪೆರತ್ತೆ. ಐನೆರ್ದಾವರ ಬಾಪ್ತಾದಗ ನಿಕುಲು ಕೈಕುಲಾದುಲ್ಲರ. ಬಾಪ್ತಾದ ರೈಟ್ ಹ್ಯಾಂಡ್ಸ್ ಕೇನೊಂದುಲ್ಲೆರ್ ಏತ್ ಪರ್ಸೆಂಟ್ ಕಲ್ಯಾಣ ಮಲ್ತುದಾರು ಲೆಕ್ಕ ದೆತ್ತು ತೆರಿಪಲೆ. ಪಾಂಡವೆರು ಲೆಕ್ಕ ಮಲ್ಪುನೆಟ್ ಚತುರತ್ತೆ. ಐನೆರ್ದಾವರ ಬಾಪ್ತಾದ ಪನ್ಪೆರು ಇತ್ತೆ ಸ್ವಪುರುಷಾರ್ಥ ಅಂಚನೆ ಸೇವೆದ ಬೇತೆ ಬೇತೆ ವಿಧಿರ್ದು ಪುರುಷಾರ್ಥನು ತೀವ್ರ ಮಲ್ತೊನ್ಲೆ. ಸ್ವ ಸ್ಥಿತಿನ್ಲ ವಿಶೇಷ ನಾಲು ಪಾತೆರನು ಚೆಕ್ ಮಲ್ತೊನ್ಲೆ. ಇಂದೆಕ್ ತೀವ್ರ ಪುರುಷಾರ್ಥ ಪಂದ್ ಪನೊಡಾಪುಂಡು. ಒಂಜಿ ಪಾತೆರ ದಾದ ಪಂಡ ಸುರುಕು ಇಂದೆನ್ ಪರಿಶೀಲನೆ ಮಲ್ತೊನ್ಲೆ. ನಿಮಿತ್ತ ಭಾವ ಉಂಡೆ ಒವ್ವೆ ರಾಯಲ್ ರೂಪದ ಯಾನು ಪನ್ಪುನ ಇಜ್ಜೆ, ಎನ್ನತನ ಇಜ್ಜೆ. ಸಾಧಾರಣ ವ್ಯಕ್ತಿ ಯಾನ್ ಬೊಕ್ಕ ಎನ್ನ ಪನ್ಪುನವು ಸಾಧಾರಣವಾದುಪ್ಪುಂಡು. ಮಲ್ಲ ರೂಪೊಡು ಉಪ್ಪುಂಡು. ಆಂಡ ಬ್ರಾಹ್ಮಣ ಜೀವನದ ಯಾನ್ ಬೊಕ್ಕ ಎನ್ನತನ ಮಸ್ತ್ ಸೂಕ್ಷ್ಮ ಬೊಕ್ಕ ರಾಯಲ್ ಆದುಂಡು. ಅಂಚಿನಕ್ಲೆನ ಭಾಷೆ ಎಂಚ ಉಪ್ಪುಂಡು ಪಂದ್ ತೆರಿದುಂಡೆ. ಇಂದು ಅಂತೂ ನಡಪುಂಡು, ಇಂದು ಅಂತೂ ಆಪುಂಡು, ನಡತೊಂದುಲ್ಲ, ತೂವೊಂದುಲ್ಲ. ಐನೆರ್ದಾವರ ಒಂಜಿ ನಿಮಿತ್ತವಾಯಿನ ಪ್ರತಿಯೊಂಜಿ ಪಾತೆರೊಡು ನಿಮಿತ್ತ ಭಾವ ಉಂಡೆ. ಪ್ರತಿಯೊಂಜಿ ಪಾತೆರೊಡು ನಿಮಿತ್ತ ಭಾವ ಉಂಡೆ. ಭಲೆ ಸೇವೆಡ್ ಉಪ್ಪು, ಸ್ಥಿತಿಟ್ ಉಪ್ಪು, ಅತ್ತಂಡ ಸಂಬಂಧ ಸಂಪರ್ಕಡ್ ಉಪ್ಪು, ಚಲನೆ ಬೊಕ್ಕ ಚಹರೆ ನಿಮಿತ್ತ ಭಾವದ್ದಾದುಪ್ಪು. ಬೊಕ್ಕ ಅಕ್ಲೆನ ವಿಶೇಷತೆ ಇಂದು ಸಹ ಉಪ್ಪುಂಡು. ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಮಿತ್ತ ಬೊಕ್ಕ ನಿರ್ಮಾಣ ಭಾವೊರ್ದು ನಿರ್ಮಾಣ ಮಲ್ಪುಲೆ. ಐನೆರ್ದಾವರ ಮೂಜಿ ಪಾತೆರೊನು ಕೇನ್ಲೆ. ನಿಮಿತ್ತ, ನಿರ್ಮಾಣ ಬೊಕ್ಕ ನಿರ್ಮಾಣ. ಅಂಚನೆ ನಾಲೆತ್ತ ಪಾತೆರಾದುಂಡು ನಿರ್ವಾಣ. ಏಪ ಬೋಡು ಅಪಗ ನಿರ್ವಾಣ ಧಾಮೊಡು ಮುಟುದು ಬುಡ್ಲೆ. ನಿರ್ವಾಣ ಸ್ಥಿತಿನ್ ಸ್ಥಿತಾಲೆ. ದಾಯೆ ಪಂಡ ಸ್ವಯಂ ನಿರ್ವಾಣ ಸ್ಥಿತಿಟ್ ಉಪ್ಪುನಗ ಬೇತೆಕ್ಲೆನ್ ನಿರ್ವಾಣ ಧಾಮೊಗು ಮುಟ್ಟಾಯೆರೆ ಸಾಧ್ಯ. ಇತ್ತೆ ಮಾತೆರ್ಲ ಮುಕ್ತಿನ್ ಇಷ್ಟ ಮಲ್ಪೆರ್. ಎಂಕ್ಲೆನ್ ಮುಕ್ತಿ ಮಲ್ಪುಲೆ, ಮುಕ್ತ ಮಲ್ಪುಲೆ ಪಂದ್ ಚೀರಾಡೊಂದುಲ್ಲೆರ್. ಐನೆರ್ದಾವರ ಈ ನಾಲ್ ಪಾತೆರದ ಎಡ್ಡೆ ಪರ್ಸೆಂಟ್ ಪ್ರತ್ಯಕ್ಷ ಜೀವನಡ್ ಉಪ್ಪುನವು ಪಂಡ ಅಕುಲು ತೀವ್ರ ಪುರುಷಾರ್ಥಿಲು ಪಂದರ್ಥ. ಅಪಗನೆ ವಾಹ್ ಜೋಕುಲೆ ವಾಹ್ ಪಂದ್ ಬಾಪ್ತಾದ ಪನ್ಪೆರ್. ವಾಹ್ ಬಾಬಾ ವಾಹ್ ವಾಹ್ ಡ್ರಾಮ ವಾಹ್ ಪುರುಷಾರ್ಥನೆ ವಾಹ್ ಪಂದ್ ನಿಕುಲ್ಲಾ ಪನ್ಪರ್. ಆಂಡ ಎಂಚಿನ ಮಲ್ಪರ ಪಂದ್ ತೆರಿದಿಂಡೆ ತೆರಿದಿಂಡೆ. ಕೆಲವೊಂದ್ಸರಿ ವಾಹ್ ಪಂದ್ ಪನ್ಪರ್, ನನ ಕೆಲವೊಂದ್ಸರಿ ವೈ ಪಂದ್ ಪನ್ಪರ್. ವಾಹ್ ಬದಲು ವೈ ಬೊಕ್ಕ ವೈರ್ದ್ ಹಾಯ್ ಆದ್ ಬುಡ್ಪುಂಡು. ಐನೆರ್ದಾವರ ಇತ್ತೆ ವೈ ಅತ್ತ್ ವಾಹ್ ಪನ್ಲೆ. ನಿಕಲೆಗ್ಲ ಸಹ ಒವು ಇಷ್ಟ ಆದುಪ್ಪುಂಡು? ವಾಹ್ ಪನ್ಪುನನೋ ವೈ ಪನ್ಪುನನೋ ಒವು ಇಷ್ಟ ಆಪುಂಡು? ವಾಹ್ ವಾಹ್ ಅತ್ತೆ ಪಂದ್ ವೈ ಪನ್ಪುಜತ್ತೆ, ತಪ್ಪಾದ್ ಬತ್ತುದು ಬುಡ್ಪುಂಡತ್ತೆ. ಡಬಲ್ ವಿದೇಶಿಯರು ವೈ ವೈ ಪಂದ್ ಪನ್ಪರ ಪನ್ಪರ ಕೆಲವೊಂದ್ಸರಿ ಪಂದ್ ಬುಡ್ಪರ. ಏರ್ ಏಪೊಗ್ಲ ವೈ ಪಂದ್ ಪನ್ಪುಜೆರೋ ಅಕುಲು ಕೈನ್ ದೆರ್ಪುಲೆ. ಡಬಲ್ ವಿದೇಶಿಯರು ಮಾತ್ರ ಮಸ್ತ್ ಕಡಿಮೆ ಜನಸಂಖ್ಯೆ ಉಲ್ಲೆರ್. ಎಡ್ಡೆವು ಭಾರತವಾಸಿಲು ಏರ್ ವಾಹು ವಾಹು ಪನ್ಪುನ ಬದಲು ದೇಗ್ ಎಂಚಿನ ಪನ್ಪರೋ ಅಕುಲು ಕೈ ದೆರ್ಪುಲೆ. ದೇಗ್ ಎಂಚಿನ ಪನ್ಪರ? ನಿಕಲೆಗ್ ಏರ್ ಅನುಮತಿ ಕೊರಿಯೆರ್? ಸಂಸ್ಕಾರೊಲೆ ಪರತ ಸಂಸ್ಕಾರ ನಿಕಲೆಗ್ ವೈನ್ ಅನುಮತಿ ಕೊರ್ಂಡು. ಬೊಕ್ಕ ಬಾಬಾ ಪನ್ಪೆರ್ ವಾಹು ವಾಹು ಪನ್ಲೆ, ವೈ ವೈ ಅತ್ತ್. ಐನೆರ್ದಾವರ ಈ ಪೊಸ ವರ್ಷೊಡು ಎಂಚಿನ ಮಲ್ಪರು? ವಾಹು ವಾಹು ಪನ್ಪರ ಅತ್ತಂಡ ಕೆಲವೊಂದ್ಸರಿ ವೈ ಪನ್ರೆಗ್ ಅನುಮತಿ ಕೊರ್ಪುನನೇ ವೈ ಪನ್ಪುನವು ಎಡ್ಡೆ ಅತ್ತ್. ದಾಯೆ ವಾಹು ವಾಹು ಪನ್ಪುನವು ಏತ್ ಎಡ್ಡೆ ಆದುಂಡು. ವಾ ಹಾ ಪನ್ಲೆ, ವಾಹ್ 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 ಎಡ್ಡೆವು. ದೂರ ದೇಶಡ್ ಜೋಕುಲು ಕೇನೊಂದುಲ್ಲೆರ್, ತೂವೊಂದುಲ್ಲೆರ್. ಭಾರತೊಡು ಅಂಚನೆ ವಿದೇಶಡ್ ಉಪ್ಪುನ ಮಾತ ಜೋಕುಲ್ನೊಟ್ಟಿಗೆ ಕೇನೊಂದುಲ್ಲ. ವಾಹ್ ವಾಹ್ ಪನ್ಪರೋ ವೈ ವೈ ಪನ್ಪರೋ?
ಇತ್ತೆ ಬೀಳ್ಕೊಡುಗೆದ ದಿನವಾದುಂಡತ್ತೆ. ಇನಿ ವರ್ಷದ ಬೀಳ್ಕೊಡುಗೆದ ಕಡೇತ ದಿನವಾದುಂಡು. ಐನೆರ್ದವರ ಮಾತೆರ್ಲ ಇತ್ತೆರ್ದ ವೈ ಪನ್ಪುನಿಜ್ಜೆರ್ ಪನ್ಪುನತ್ ಆಲೋಚನೆಲ ಮಲ್ಪುಜೆರ್ ಪಂದ್ ಸಂಕಲ್ಪ ಮಲ್ಪುಲೆ. ಪ್ರಶ್ನಾರ್ಥಕ ಚಿಹ್ನೆ ಆತೇ ಅತ್ ಆಶ್ಚರ್ಯದ ಚಿಹ್ನೆ ಉಪ್ಪೆರೆ ಬಲ್ಲಿ. ಕೇವಲ ಬಿಂದುನ್ ದೀಲೆ. ಪ್ರಶ್ನಾರ್ಥಕ ಚಿಹ್ನೆನ್ ತೂಲೆ. ಏತೊಂಜಿ ಅಂಕು ಡೊಂಕಾದುಂಡು ಬೊಕ್ಕ ಬಿಂದು ಏತ್ ಸಹಜವಾದುಂಡು. ಕೇವಲ ನಯನೊಡು ಬಿಂದು ಬಾಬಾನ ಸಮಾವೇಶ ಮಲ್ತೊನ್ಲೆ. ಎಂಚ ನಯನೊಡು ತೂಪುನ ಬಿಂದು ಸಮಾವೇಶ ಆದುಂಡತ್ತೆ. ಅಂಚೆನೆ ಸದಾ ನಯನೊಡು ಬಿಂದು ಬಾಬಾನ ಸಮಾವೇಶ ಮಲ್ತೊನ್ಲೆ. ಸಮಾವೇಶ ಮಲ್ತೊನ್ರೆ ಬರ್ಪುಂಡತ್ತೆ. ಅತ್ತುಂಡ ಐನ್ ಅಳವಡಿಸೆರೆ ಆಪುಜಿ, ಮಿತ್ತ್ ತಿರ್ತ್ ಆದ್ ಬುಡ್ಪುಂಡು. ಐನೆರ್ದವರ ಎಂಚಿನ ಮಲ್ಪರು, ಒಯ್ಕ್ ಬೀಳ್ಕೊಡುಗೆ ಕೊರ್ಪರು, ದಾಯೆಗ್ ಪನ್ರೆಗ್ ಬೀಳ್ಕೊಡುಗೆ ಕೊರ್ಪರ? ಏಪಲ ಸಹ ಆಶ್ಚರ್ಯಕ ಚಿಹ್ನೆಲ ಸಹ ಬರ್ರೆ ಬಲ್ಲಿ. ಇಂದು ಎಂಚ ಇಂಚೆಲ ಆಪುಂಡೆ, ಇಂಚಾಯೆರೆ ಬಲ್ಲಿತ್ತುಂಡು, ದಾಯೆಗ್ ಆಪುಂಡು? ಈ ರೀತಿ ಪ್ರಶ್ನಾರ್ಥಕ ಚಿಹ್ನೆ ಆತೆ ಅತ್ ಆಶ್ಚರ್ಯದ ಚಿಹ್ನೆಲ ಉಪ್ಪೆರೆ ಬಲ್ಲಿ. ಕೇವಲ ಬಾಬಾ ಬೊಕ್ಕ ಯಾನ್ ಇಂದು ಅಂತೂ ನಡತುದೇ ಉಪ್ಪುಂಡತ್ತೆ ಪಂದ್ ಕೆಲವು ಜೋಕುಲು ಪನ್ಪೆರ್. ಬಾಪ್ದಾದಗ ವಾರ್ತಾಲಾಪೊಡು ಮಸ್ತ್ ರಮಣೀಕ ಪಾತೆರೊನು ಪನ್ಪೆರ್. ಎದುರುಡಂತೂ ಪನ್ರೆಗ್ ಆಪುಜಿ. ಐನೆರ್ದವರ ಬಾಪ್ದಾದಗ ವಾರ್ತಾಲಾಪೊಡು ಮಾತೆನ್ಲ ಪಂಡ್ದ್ ಬುಡ್ಪೆರ್. ಎಡ್ಡೆವು ಎಂಚಿನಾಂಡಲ ನಡಪೊಡು. ಆಂಡ ನಿಕುಲು ನಡಪೆರೆ ಬಲ್ಲಿ. ನಿಕುಲಂತೂ ಇತ್ತೆ ರಾವೊಡಾಪುಂಡು. ಐರ್ದಾವರ ನಡಪುನ ಪಾತೆರೊನು ದಾಯೆಗ್ ತೂಪರ್? ನಿಕುಲ್ಲ ರಾಲೆ ಬೊಕ್ಕ ಮಾತೆರ್ನಲ ರಾಪಲೆ. ಶುಭ ಭಾವನೆ ಶುಭ ಕಾಮನೆದ ಈತ್ ಶಕ್ತಿಶಾಲಿಯಾದುಂಡು. ಈ ಶುಭ ಭಾವನೆ ಶುಭ ಕಾಮನೆದ ಹೊರತು ನಡುಟು ಒವ್ವೆ ವೈ ಬರ್ರೆ ಬಲ್ಲಿ. ಐನೆರ್ದಾವರ ಈತ್ ಶಕ್ತಿಶಾಲಿಯಾದುಲ್ಲರ ಒವ್ವೆ ಅಶುಭ ಭಾವನೆ ತಕ್ಲೆನ್ಲ ಸಹ ಶುಭ ಭಾವನೆಡ್ ಪರಿವರ್ತನೆ ಮಲ್ಪೆರೆ ಆಪುಂಡೆ. ಒಂಜಿ ವೇಳೆ ಪರಿವರ್ತನೆ ಮಲ್ಪೆರೆ ಸಾಧ್ಯ ಇಜ್ಜಿ ಪಂದಿತ್ತುಂಡ ರಡ್ಡನೆವು ತಮ್ಮ ಶುಭ ಭಾವನೆ ಶುಭ ಕಾಮನೆದ ಅವಿನಾಶಿಯಾದುಂಡೆ. ಕೆಲವೊಂದ್ಸರಿ ಅತ್ತು ಅವಿನಾಶಿಯಾದಿತ್ತರಡ ತಮ್ಮ ಮಿತ್ತ್ ಅಶುಭ ಭಾವನೆದ ಪ್ರಭಾವ ಬೂರ್ರೆ ಸಾಧ್ಯ ಇಜ್ಜಿ. ಅಂಡ ಪ್ರಶ್ನೆರ್ದ್ ಪಿದರ್ದು ಪೋಪರ್. ಇಂದು ದಾಯೆಗ್ ಆಪುಂಡು, ಇಂದು ಓಡೆ ಮುಟ್ಟಗ್ ನಡಪುಂಡು, ದಾಯೆಗ್ ನಡಪುಂಡು? ಇಂದೆರ್ದ್ ಶುಭ ಭಾವನೆದ ಶಕ್ತಿದ ಕಡಿಮೆಯಾದ್ ಬುಡ್ಪುಂಡು. ವಾಸ್ತವಡು ಶುಭ ಭಾವನೆ ಶುಭ ಕಾಮನೆದ ಸಂಕಲ್ಪ ಶಕ್ತಿನ ಮಸ್ತ್ ಶಕ್ತಿ ಉಂಡು. ತೂಲೆ ನಿಕುಲು ಮಾತೆರ್ಲ ಬಾಪ್ತಾದನ ಕೈತಲ್ ಬೈದರು. ಸುರೂತ ದಿನನು ನೆನಪು ಮಲ್ತೊನ್ಲೆ. ಬಾಪ್ತಾದ ಎಂಚಿನ ಮಲ್ತೆರು? ಪತಿತೆರೆ ಬರಳು, ಪಾಪಿಲೆ ಬರಡು, ಸಾಧಾರಣ ಬರಳು, ಭಿನ್ನ ಭಿನ್ನ ವೃತ್ತಿದಕ್ಲು ಬತ್ತುಂಡಲ ಬತ್ತೆರು. ಆಂಡಲ ಸಹ ಬಾಪ್ತಾದ ಎಂಚಿನ ತೂಯೆರು? ಶುಭ ಭಾವನೆ ದೀಯರತ್ತೆ. ಮಾತೆರ್ಲ ಎನ್ನಕ್ಲಾದುಲ್ಲೆರು. ಮಾಸ್ಟರ್ ಸರ್ವಶಕ್ತಿವಂತ ಆದುಲ್ಲೆರು. ಹೃದಯ ಸಿಂಹಾಸನಾಧಿಕಾರಿ ಆದುಲ್ಲೆರು. ಈ ಶುಭ ಭಾವನೆ ಶುಭ ಕಾಮನೆ ದೀಯ ಐನೆರ್ದವರನೆ ಮಾತೆರ್ಲ ಬಾಬನ ಜೋಕುಲಾದ್ ಬುಡಿಯೆರು. ಹೇ ಪಾಪಿಲೆ ದಾಯೆಗ್ ಬೈದರ್ ಪಂದ್ ಬಾಬಾ ಪಂತಿಜೆರ್. ಎನ್ನ ಜೋಕುಲು ಮಾಸ್ಟರ್ ಸರ್ವಶಕ್ತಿವಂತ ಜೋಕುಲು ಪನ್ಪುನ ಶುಭ ಭಾವನೆನ್ ದೀಯೆ. ಏಪ ಬಾಬಾನೆ ನಿಕಲ ಮಾತೆರ್ನ ಮಿತ್ತ್ ಶುಭ ಭಾವನೆ ಶುಭ ಕಾಮನೆನ್ ದೀದಿನೆರ್ದಾವರ ನಿಕಲ ಮಾತೆರ್ನ ಹೃದಯ ಇಂಚಿನ ಪಂಡುಂಡು. ಎನ್ನ ಬಾಬಾ ಪಂದ್ ಪಂಡುಂಡು. ಎಂಕುಲ ಸಹ ಎನ್ನ ಜೋಕುಲೆ ಪಂದ್ ಪಂಡ ಇಂದುವೆ ರೀತಿ ಒಂಜಿ ವೇಳೆ ನಿಕುಲು ಮಾತೆರ್ಲ ಸಹ ಶುಭ ಭಾವನೆ ಶುಭ ಕಾಮನೆನ್ ದೀವೊಂದು ನಡಪರ್ ಪಂದಿತ್ತಂಡ ಮಾತೆರ್ಲ ಎಂಚ ತೋಜುವೆರ್. ಎನ್ನ ಕಲ್ಪದ ಪಿರವುದ ಮಧುರ ಸಹೋದರಾದುಲ್ಲೆರ್, ಮೊಕುಲು ಎನ್ನ ಪ್ರಿಯ ಸಹೋದರಾದುಲ್ಲೆರ್ ಪನ್ಪುನ ದೃಷ್ಟಿಡ್ ಮಾತೆರ್ಲ ತೋಜುವೆರ್. ಅಪಗ ಪರಿವರ್ತನೆ ಆದ್ ಬುಡ್ಪುಂಡು. ಐರ್ದಾವರ ಈ ವರ್ಷಡ್ ಎಂಚಿನಾಂಡಲ ಮಲ್ತ್ ತೋಜಿಪಲೆ. ಕೇವಲ ಕೈನ್ ದೆರ್ಪೊಚ್ಚಿ, ಕೈ ದೆರ್ಪುನವು ಮಸ್ತ್ ಸಹಜ ಆಂಡ ಮನಸ್ಸುದ ಕೈ ದೆರ್ಪುಲೆ. ಮಸ್ತ್ ಸೇವೆ ದಾಯೆಗ್ ಒರಿದುಂಡು ಬಾಪ್ತಾದ ತೂವೊಂದುಲ್ಲೆರ್. ವಿಶ್ವದ ಆತ್ಮದ ಮಿತ್ತ್ ಮಸ್ತ್ ದಯೆ ಬರ್ಪುಂಡು. ಇತ್ತೆ ಪ್ರಕೃತಿಲ ಸಹ ಬೇಜಾರಾತುಂಡು. ಸ್ವಯಂ ಪ್ರಕೃತಿಯೇ ಬೇಜಾರಾವೊಂದುಂಡು ಪಂಡ ಎಂಚಿನ ಮಲ್ಪುನು. ಆತ್ಮಲೆಗ್ ತೊಂದರೆ ಕೊರ್ಪುಂಡು. ಆಯಿನೆರ್ದಾವರ ಬಾಬಾಗ್ ಜೋಕ್ಲೆನ್ ತೂದು ಅನುಕಂಪ ಬರ್ಪುಂಡು. ನಿಕ್ಲ ಮಾತೆರೆಗ್ಲ ಅನುಕಂಪ ಬರ್ಪುಂಡತ್ತೆ. ಕೇವಲ ಸಮಾಚಾರವನ್ನು ಕೇನ್ಲೆ. ಈತೊಂಜಿ ಆತ್ಮಲು ಪಿದಡ್ದ್ ಪೋಯೆರ್ ಪನ್ಪುನೆನ್ ಕೇಂದ್ ಪೊಕ್ಕಡೆ ಪಂಡ ಮನ್ಪಂದೆ ಬುಡ್ಪೆರ್. ಆ ಆತ್ಮಲು ಸಂದೇಶದಂತೂ ವಂಚಿತಾದುಲ್ಲೆರ್. ಆಯಿನೆಡ್ದಾವರ ಇತ್ತೆ ದಾತಾದ್ ದಯರ್ ದಯಾದ್ ಈ ವರ್ಷದ ಸುರುರ್ದು ನಿಕ್ಲೆಡ ಬೇಹದ್ದುದ ವೈರಾಗ್ಯ ವೃತ್ತಿನ್ ಮರ್ಜಿ ಮಲ್ತೊನ್ಲೆ. ಅಪಗನೆ ಮಾತೆರ್ನಲ ಮಿತ್ತ್ ದಯೆ ಬರ್ಪುಂಡು. ಕೇವಲ ವೈರಾಗ್ಯ ವೃತ್ತಿ ಅತ್ತು ಬೇಹದ್ದುದ ವೃತ್ತಿ ಪಂಡ ಬೇಹದ್ದುದ ವೈರಾಗ್ಯ ವೃತ್ತಿ. ಈ ದೇಹದ ಭಾನ ಸ್ಮೃತಿಲ ಸಹ ಬೇಹದ್ದುದ ವೈರಾಗ್ಯಕ್ಕೆ ಕೊರತೆಯಾದುಂಡು. ಎಲ್ಯೆಲ್ಯ ಮಿತವಾಯಿನ ಪಾತೆರಲು ಸ್ಥಿತಿನ ಏರುಪೇರು ಮಲ್ಪುಂಡು. ಕಾರಣ ಬೇಹದ್ದುದ ವೈರಾಗ್ಯ ವೃತ್ತಿ ಕಡಿಮೆ ಉಂಡು, ಸೆಳೆತ ಉಂಡು, ವೈರಾಗ್ಯ ಇಜ್ಜಿ, ಸೆಳೆತ ಉಂಡು. ಐನೆರ್ದವರ ಏಪ ಸಂಪೂರ್ಣ ಬೇಹದ್ದುದ ವೈರಾಗ್ಯ ಅದು ಬುಡ್ಪರೋ ವೃತ್ತಿಡ್ಲ ವೈರಾಗ್ಯ, ದೃಷ್ಟಿ ಸಂಬಂಧ ಸಂಪರ್ಕ ಸೇವೆ ಮಾತೆಟ್ಲ ವೈರಾಗ್ಯ ಬೇಹದ್ದುದ ವೈರಾಗ್ಯ ಅಪಗ ಮುಕ್ತಿಧಾಮದ ಬಾಕಿಲ್ ದೆಪ್ಪುಂಡು. ಇತ್ಯಂತು ಆತ್ಮಲು ಬರಂದುಲ್ಲೆರೋ ಅಕುಲು ಮಾತೆರ್ಲ ಕೂಡ ಜನ್ಮ ದೆತೊನೆರು, ಕೂಡ ದುಃಖಿ ಆಪೇರು. ಅಪಗ ಮುಕ್ತಿಧಾಮದ ಬಾಕಿಲ್ ದೆಪ್ಪೆರೆ ನಿಕುಲೆ ನಿಮಿತ್ತ ಆದುಪ್ಪರತ್ತೆ. ಬ್ರಹ್ಮ ಬಾಬನ ಜೊತೆಗಾರ ಆದುಲ್ಲೆರತ್ತೆ. ಆಯ್ನೆರ್ದವರ ಬೇಹದ್ದುದ ವೈರಾಗ್ಯ ವೃತ್ತಿಯ ಬಾಕಿಲ್ನ ದೆಪ್ಪುನ ಕೀಲಿ ಕೈಯಾದುಂಡು. ಇತ್ತೆ ನಲ್ಲ ಆ ಕೀಲಿನ ಪಾರ್ದಿಜೆ, ಐನ್ ನಲ್ಲ ತಯಾರು ಮಲ್ತದೆ ಇಜ್ಜಿ. ಬ್ರಹ್ಮ ಬಾಬಲ ಸಹ ಕಾತೊಂದುಲ್ಲೆರ್. ಅಡ್ವಾನ್ಸ್ ಪಾರ್ಟಿ ಸಹ ನಿರೀಕ್ಷಣೆ ಮಲ್ತೊಂದುಂಡು. ಪ್ರಕೃತಿಲ ತೂವೊಂದುಂಡು. ಮಸ್ತ್ ಬೇಜಾರದುಂಡು. ಮಾಯಲ ಕೂಡ ತನ್ನ ದಿನಕ್ಲೆನ್ ಲೆಕ್ಕ ಮಲ್ತೊಂದುಂಡು. ಇತ್ತೆ ಪನ್ಲೆ ಮಾಸ್ಟರ್ ಸರ್ವಶಕ್ತಿವಂತೆರೆ ಪನ್ಲೆ ಎಂಚಿನ ಮಲ್ಪರು. ಈ ವರ್ಷಡು ಒವ್ವಾಂಡಲ ಪೊಸತನೊನು ಮಲ್ತು ತೋಜ್ಪಾವರತ್ತೆ. ಪೊಸ ವರ್ಷ ಪಂದ್ ಪನ್ಪರ್. ಐರ್ದಾವರ ಪೊಸತನೊನು ಮಲ್ತೊಂದುಲ್ಲರತ್ತೆ. ಇತ್ತೆ ಬೇಹದ್ದುದ ವೈರಾಗ್ಯದ ಮುಕ್ತಿಧಾಮಗು ಪೋಪುನ ಕೀಲಿ ಕೈನ್ ತಯಾರು ಮಲ್ತೊನ್ಲೆ. ನಿಕುಲು ಮಾತೆರ್ಲ ಸಹ ಸುರುಕು ಮುಕ್ತಿಧಾಮಗು ಪೋಡಾಪುಂಡತ್ತೆ. ಬ್ರಹ್ಮ ಬಾಬನೊಟ್ಟಿಗೆ ಪ್ರತಿಜ್ಞೆ ಮಲ್ತದರು. ಜೊತೆಟೇ ನಡಪ, ಜೊತೆಟೇ ಬರ್ಪ, ಜೊತೆಟೇ ರಾಜ್ಯ ಮಲ್ಪ, ಜೊತೆಟೇ ಭಕ್ತಿ ಮಲ್ಪ. ಐರ್ದಾವರ ಇತ್ತೆ ತಯಾರಿ ಮಲ್ತೊನ್ಲೆ. ಈ ವರ್ಷಡು ಮಲ್ಪರ ಅತ್ತು ನನೊಂಜಿ ವರ್ಷ ಬೋಡ. ಈ ವರ್ಷಡು ಮಲ್ತದೆ ಮಲ್ಪ ಪಂದ್ ಏರು ತೆರಿವರೋ ಅಕುಲು ಕೈದೆರ್ಪುಲೆ ಮಲ್ಪರ. ಮಲ್ತಿನೇ ಆಂಡ ಅಡ್ವಾನ್ಸ್ ಪಾರ್ಟಿದಕುಲು ನಿಕ್ಲೆಗ್ ಮಸ್ತ್ ಶುಭಾಶಯನ ಪನ್ಪೆರು.
ಅಕುಲ ಸಹ ದನಿದೆರ್ ಎಡ್ಡೆವು. ಶಿಕ್ಷಕಿ ಸಹೋದರಿಯರು ಎಂಚಿನ ಕೇನು ಪನ್ಪರ್? ಸುರುತ ಸಾಲ್ದಕುಲು ಎಂಚಿನ ಪನ್ಪರ್? ಸುರುತ ಸಾಲ್ದ ಪಾಂಡವೆರ್ ಬೊಕ್ಕ ಶಕ್ತಿರ್ ಏರ್ ಮಲ್ಪರೋ ಸುರುಕು ಕೈದೆರ್ಪುಲೆ. ಅರ್ಧ ಅತ್ತು ಅರ್ಧ ದೇರ್ಪರಂದಿತ್ತಂಡ ಅರ್ಧ ಮಲ್ಪರ್ ಪಂದ್ ಪನ್ಪ. ಐನೆರ್ದವರ ಉದ್ದಾದ್ ಕೈನ್ ದೆರ್ಪುಲೆ. ಎಡ್ಡೆವು. ಶುಭಾಶಯಲು ಶುಭಾಶಯಲು. ಡಬಲ್ ವಿದೇಶಿಯರ್ದಲ ಕೈನ್ ದೆರ್ಪುವ. ಡಬಲ್ ವಿದೇಶಿಯರೇ ಪರಸ್ಪರ ಏರು ದೆರ್ಪುಜರೋ ತೂವೊನ್ಲೆ. ಎಡ್ಡೆವು. ಈ ಸಿಂಧಿ ಗ್ರೂಪ್ ದಕುಲ ಸಹ ಕೈನ್ ದೆರ್ತೊಂದುಲ್ಲೆರ್. ಚಮತ್ಕಾರವಾದುಂಡು. ಸಿಂಧಿ ಗ್ರೂಪ್ ದಕುಲ ಸಹ ಮಲ್ಪರ. ಐನೆರ್ದವರ ಡಬಲ್ ಶುಭಾಶಯಲು. ಮಸ್ತ್ ಎಡ್ಡೆವು. ಪರಸ್ಪರ ಒರಿ ನನೊರಿಯಗ್ ಜೊತೆನು ಕೊರೊಂದು ಶುಭಾಶಯ ಶುಭ ಭಾವನೆ ದೀವೊಂದು ಜೊತೆಟ್ ಕೈಟ್ ಕೈ ಕೊರೊಂದು ಮಲ್ಪೊಡಾಪುಂಡು. ಎಡ್ಡೆವು. ಸಭೆಟ್ ಏರೋ ಶಬ್ದ ಕೇಂದ್ ಬತ್ತುಂಡು. ಮಾತೆರ್ಲ ಕುಲ್ಲುಲೆ. ಇಂದು ಪೊಸತ್ ದಾಲತ್, ನಥಿಂಗ್ ನ್ಯೂ. ಇತ್ತೆದ ಸೆಕೆಂಡ್ ಬಿಂದು ಆದ್ ಬಿಂದು ಬಾಬಾನು ನೆನಪು ಮಲ್ಪುಲೆ. ಬೊಕ್ಕ ಒವ್ವೆ ಪಾತೆರೊಡಿತ್ತುಂಡಲ ಸಹ ಐಕ್ ಬಿಂದುನ್ ದೀಲೆ. ಬಿಂದುನು ದೀಯರೆ ಆಪುಂಡೆ. ಕೇವಲ ಒಂಜಿ ಸೆಕೆಂಡ್ ಯಾನ್ ಬಾಬಾ ಬಾಬಾ ಎನ್ನಾರ್. ಎಡ್ಡೆವು. ನಾಲ್ ಕಡೆತ ಪೊಸ ಸರ್ವ ಪೊಸ ಯುಗತ ಮಾಲೀಕ ಜೋಕ್ಲೆಗ್ ನಾಲ್ ಕಡೆತ ಪೊಸ ವರ್ಷನು ಆಚರಣೆ ಮಲ್ಪುನ ಒಲ ಉತ್ಸಾಹ ಉಪ್ಪುನಂಚಿನ ಜೋಕ್ಲೆಗ್ ಸದಾ ರಾವೊಂದುಪ್ಪೊಡು ಬೊಕ್ಕ ರಾಪಾವೊಂದುಪ್ಪೊಡು. ಇಂಚಿನ ರಾಪುನ ಕಲೆ ಇತ್ತಿನಂಚಿನ ಜೋಕ್ಲೆಗ್ ಸದಾ ತೀವ್ರ ಪುರುಷಾರ್ಥದ ಮೂಲಕ ವಿಜಯ ಮಾಲೆದ ಮಣಿಯಾಪುನಂಚಿನ ವಿಜಯರತ್ನಲೆಗ್ ಬಾಪ್ದಾದನ ಪೊಸ ವರ್ಷದ ಅಂಚನೆ ಪೊಸ ವರ್ಷದ ಆಶೀರ್ವಾದದ ಜೊತೆ ಜೊತೆಗ್ ಪದಮ ಗುಣದ ಶುಭಾಶಯಲು ಶುಭಾಶಯನು ಜಿಂಜಿನ ತಟ್ಟೆನ್ ಕೊರೊಂದುಲ್ಲ. ಒಂಜಿ ಕೈರ್ದ್ ತಪ್ಪಾಲೆ ಚಪ್ಪಾಲೆ ತಟ್ಟುಲೆ. ಎಡ್ಡೆವು. ಬಾಪ್ದಾದ ಏಕಾಗ್ರತೆದ ಅಭ್ಯಾಸದ ಮೂಲಕ ಏಕರಸದ ಸ್ಥಿತಿತ ಅನುಭವ ಮಲ್ಪುನಂಚಿನ ಸರ್ವ ಸಿ ಸ್ವರೂಪ ಭವ. ಒಲ್ಪ ಏಕಾಗ್ರತೆ ಉಪ್ಪುಂಡು ಅಲ್ಪ ಸ್ವತವಾದ ಏಕರಸ ಸ್ಥಿತಿ ಉಪ್ಪುಂಡು. ಏಕಾಗ್ರತೆರ್ದ್ ಸಂಕಲ್ಪ ಪಾತೆರ ಬೊಕ್ಕ ಕರ್ಮದ ವ್ಯರ್ಥತನ ಸಮಾಪ್ತಿಯಾದ್ ಬುಡ್ಪುಂಡು ಬೊಕ್ಕ ಸಮರ್ಥತನ ಬತ್ ಬುಡ್ಪುಂಡು. ಏಕಾಗ್ರ ಅರ್ಥಾತ್ ಒಂಜೇ ಶ್ರೇಷ್ಠ ಸಂಕಲ್ಪೊಡು ಸ್ಥಿತ ಆಪುನವು. ಎಂಚ ಒಂಜಿ ರೂಪಿ ಸಂಕಲ್ಪೊಡು ಇಡೀ ವೃಕ್ಷರೂಪಿ ವಿಸ್ತಾರ ಸಮಾವೇಶ ಆದುಂಡು. ಏಕಾಗ್ರತೆನ್ ಜಾಸ್ತಿ ಮಲ್ತೊನ್ಲೆ. ಅಪಗ ಸರ್ವ ಪ್ರಕಾರದ ಡಬಲ್ ಅತ್ತಂಡ ಹಲ್ಚಲ್ ಸಮಾಪ್ತಿಯಾದ್ ಬುಡ್ಪುಂಡು. ಮಾತ ಸಂಕಲ್ಪ ಪಾತೆರ ಬೊಕ್ಕ ಕರ್ಮ ಸಹಜವಾದ ಸಿದ್ಧ ಆದ್ ಬುಡ್ಪುಂಡು. ಐಕಾದ್ ಏಕಾಂತವಾಸಿಯಾಲೆ. ಸ್ಲೋಗನ್: ಒರ ಮಲ್ತಿನ ತಪ್ಪುನು ಪದೇ ಪದೇ ಯೋಚನೆ ಮಲ್ಪುನವು ಪಂಡ ಹಾಳಾಯಿನ ಮಿತ್ತ್ ಹಾಲು ಮಲ್ಪುನವು. ಐನೆರ್ದವರ ಕಳೆದು ಪೋಯಿನಕ್ ಬಿಂದು ಪಾಡ್ದು ಬುಡ್ಲೆ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿರ್ದ್ ಸದಾ ವಿಜಯಾಲೆ. ಎಂಚ ಈ ಸಮಯ ಆತ್ಮ ಬೊಕ್ಕ ಶರೀರ ಕಂಬೈನ್ಡ್ ಆದುಂಡು ಅಂಚನೆ ಬಾಬಾ ಬೊಕ್ಕ ನಿಕುಲು ಕಂಬೈನ್ಡ್ ಆದುಪ್ಪುಲೆ. ಕೇವಲ ಇಂದೆನ್ ನೆನಪು ದೀವೊನ್ಲೆ. ಎನ್ನ ಬಾಬಾ ತಮ್ಮ ಮಸ್ತಕಡು ಸದಾ ಜೊತೆತ ತಿಲಕನು ದೀವೊನ್ಲೆ. ಏರ್ ಸುಮಂಗಲಿಯಾದುಪ್ಪೆರೋ ಜೊತೆಟುಪ್ಪೆರೋ ಅಕುಲು ಏಪಲ ಮರಪುಜೆರ್. ಜೊತೆಗಾರರನ್ನು ಸದಾ ಜೊತೆ ದೀವೊನ್ಲೆ. ಒಂಜಿ ವೇಳೆ ಜೊತೆ ಇತ್ತೆರಡ ಜೊತೆ ಪೋಪೆರು, ಜೊತೆ ಉಪ್ಪುರು, ಜೊತೆ ಪೋಡು. ಪ್ರತಿ ಸೆಕೆಂಡ್ ಪ್ರತಿ ಸಂಕಲ್ಪಡು ಜೊತೆ ಇತ್ತಿನೇ ಇತ್ತದೇ ಉಪ್ಪೆರು. ಅಚ್ಚ, ಓಂ ಶಾಂತಿ.